ಒಂದು ಚಂಗಡಿ ಗ್ರಾಮನ ಸ್ಥಳಾಂತರ ಮಾಡಿದ್ರೆ ಉಳಿದಂಥ ಗ್ರಾಮಗಳು ಏನಾಯ್ತೆ ಅಂತ ನಮ್ಗೆ ಗೊತ್ತಾಯ್ತೆ. ಹಾಗಾಗಿ ಆಗಸ್ಟ್ 15, 14ನೇ ತಾರೀಕಿಗೆ ನಾವೆಲ್ಲರೂ ಚಾಮರಾಜನಗರ ಜಿಲ್ಲಾಡಳಿತದ ಮುಂದೆ ನೋಡಿ ಚರ್ಚೆ ಮಾಡಿ ಪಾದಯಾತ್ರೆ ಮುಖಾಂತರ ಹೋಗಮ, ಬೈಕ್ ರ್ಯಾಲಿ ಮುಖಾಂತರ ಹೋಗಮ, ಇಲ್ಲ ಎಲ್ಲ ಬಸ್ಗಳಲ್ಲೇ ಬರೋಣ. ತನ್ನಷ್ಟಿಗೆ ಅವತ್ತು ಯಾವ ಮುಖಾಂತರ ನಿಮ್ಮ ನಿಮ್ಮ ತೀರ್ಮಾನಗಳು ಯಾವ ತಾಲೂಕು ಯಾವ ಥರ ತೀರ್ಮಾನ, ಇನ್ನೂ ಟೈಮ್ ಹೆಚ್ಚು ಕಡಿಮೆ ಇನ್ನೂ 15 ದಿನ ನಮಗೆ, ನೀವು 20-25 ದಿನ ಇದೆ. ಎಲ್ಲ ಗ್ರಾಮಗಳಲ್ಲೂ ಎಲ್ಲ ಕಡೆನೂ ಸೇರಿ ನಿಮ್ಮ ಗ್ರಾಮ ಯಾವ ರೀತಿ ಬರ್ತೀವಿ, ನಾವು ಬೈಕಲ್ಲಿ ಬರ್ತೀವಿ, ನಾವು ಪಾದಯಾತ್ರೆ ಮೇಲೆ ಬರ್ತೀವಿ, ಒಂದು ನಿಮ್ಮ ನಿಮ್ಮ ಡಿಸೈಡ್ ಅದು. ಆಗ ಇಷ್ಟು ಜ್ವಲವಂತ ಸಮಸ್ಯೆಗಳು ನಮ್ಮ ಜಿಲ್ಲೆಯಲ್ಲಿ ಇದೆ.
ಆಗ್ತದೆ, ಒಂದು ಅರ್ಧ ಗಂಟೆ ಬಿಟ್ಟು ನೋಡು.
ಕ್ಯಾಬಿನೆಟ್ ಮೀಟಿಂಗ್ ಆಗಿರೋ ಸಹ ಇನ್ನೂ ಕುಡಿಯೋ ನೀರು ಯೋಜನೆಗಳು ಆಗ್ತಾ ಇಲ್ಲ. ಬೇಕಾದಷ್ಟು ಕಬಿನಿ ಎರಡನೇ ಹಂತ ಆಗಬೇಕು, ಕಬಿನಿ ಎರಡನೇ ಹಂತ ಆಗಿಲ್ಲ. ಕೇಂದ್ರ ಸರ್ಕಾರದಲ್ಲಿ ನಮ್ಮವರೇ ಮಿನಿಸ್ಟರ್ ಇದ್ದಾರೆ, ಸೋಮಣ್ಣವರು, ಅವರು ಜವಾಬ್ದಾರಿ ಕೊಡ್ತಾ ಇದ್ದೀವಿ, ಜವಾಬ್ದಾರಿಗಳನ್ನ ತಗೋತಾ ಇಲ್ಲ ಮಿನಿಸ್ಟ್ರು. ಬರೀ ಕೆರೆಗಳ ನೀರು ತುಂಬಾಕೆಲ್ಲ ಮಿನಿಸ್ಟರ್ಗಳು ಕಬಿನಿ ಎರಡನೇ ಹಂತನ ಜಾರಿಗೆ ತರಬೇಕು. ಇವಾಗ ಕೇಂದ್ರದಲ್ಲಿ ಸೆಂಟ್ರಲ್ಲಿ ನಮ್ಮದೇ ಕರ್ನಾಟಕದ ಮಿನಿಸ್ಟರ್ ಇರೋದ್ರಿಂದ ಅವರು ಈ ಭಾಗ ಸಮಸ್ಯೆಗಳು ಗೊತ್ತಿರೋದ್ರಿಂದ, ಚಾಮರಾಜನಗರ ಉಸ್ತುವಾರಿ ಸಚಿವರು ಆಗಿರೋದ್ರಿಂದ ಈ ಭಾಗ ಗೊತ್ತಿರೋದ್ರಿಂದ ಅವರು ಸೆಂಟ್ರಲ್ಲಿ ಫೋರ್ಸ್ ಮಾಡಿ ಕಬಿನಿ ಎರಡನೇ ಹಂತವನ್ನ ಪತ್ರ ಕೂತ್ಕೊಳ್ಳಿ ಅವರು ಕಬಿನಿ ಎರಡನೇ ಹಂತನ ಜಾರಿಗೆ ತಂದ್ರೆ ನಿಮ್ಮ ಹನೂರು ಭಾಗ ಎಲ್ಲ ನೀರಾವರಿಗಳಾಗ್ತವೆ, ಎಲ್ಲ ಕೆರೆ ಕಟ್ಟೆಗಳು ನೀರು ತುಂಬುತ್ತದೆ. ಒಂದು ಈ ಭಾಗದ ಜನಗಳಿಗೆ ಮೂಲಭೂತ ಸೌಕರ್ಯಗಳ ಜೊತೆಗೆ ಒಂದು ವೈಜ್ಞಾನಿಕ ಬೆಲೆ ಕೊಟ್ಟು ಅಲ್ಲಿ ಈಗ ದೊಡ್ಡಣ್ಣೆ ದೊಡ್ಡಣ್ಣೆ ರಾಗಿ ಅಂತ ಬೆಳೀತಾರೆ. ಇನ್ನು GI tag ಮಾಡೋಕ್ಕಾಗಿಲ್ಲ ಅವ್ರ ಕೈಲಿ. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ರಾಗಿ. ಒಳ್ಳೆ ಒಳ್ಳೆ ಆ ತಳಿಯ ರಾಗಿನ GI tag ಮಾಡಿದೆ ಅಂತ ಬಡ್ಕೋತಾ ಇದೀವಿ, ಯಾರು ಅದ್ರ ಬಗ್ಗೆ ಮಾತಾಡ್ತಾರೆ. ಈ ತರ ಒಂದಷ್ಟು ವಿಶೇಷವಾದ ಚಾಮರಾಜನಗರದಿಂದ ಸಾಸಿವೆ ಮತ್ತು ಅವರೆ ಮತ್ತೆ ಏನು ರಾಗಿ ಇದೆ, ಅದನ್ನ GI tag ಮಾಡಿ ಅಂತ ಒತ್ತಾಯ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಏನು ಹಂದಿಗಳು ಸಿಕ್ಕಾಪಟ್ಟೆ.